ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಸ್ವಲ್ಪ ನಾನು ಒಂಥರ ಇದೆ ಕ್ಲೈಮೇಟೆಲ್ಲ, ಅದಕ್ಕೆ ಕೋಲ್ಡ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೌಂಡ್ ಬರಲಿಲ್ಲ ಅಂದರೆ ವಾಲ್ಯೂಮ್ನ ಜಾಸ್ತಿ ಇಟ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಇವತ್ತು ಬಂದುಬಿಟ್ಟು ನಾನು ಯಾವುದೇ ಗೃಹಲಕ್ಷ್ಮಿ ಆಗಲಿ ಅಥವಾ ಯಾವುದೇ ಇದು ಅನ್ನಭಾಗ್ಯ ಆಗಲಿ ನಾನು ನಿಮ್ಮೊಂದಿಗೆ ವೀಡಿಯೋ ಮಾಡ್ತಾಯಿಲ್ಲ. ಇವತ್ತು ಒಂದು ಬಡವ್ರಿಗೆ ಹೆಲ್ಪ್ ಆಗಲಿ ಅಂತ ಒಂದು ಮನೆ ಬಗ್ಗೆ ನಾನು ಸಾಕಷ್ಟು ವೀಡಿಯೋಗಳನ್ನ ಮಾಡಿದ್ದೀನಿ. ಬಟ್ ಇವತ್ತು ಮತ್ತೆ ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ನಿಮ್ಮೊಂದಿಗೆ ಬಂದಿದ್ದೇನೆ. ಮನೆದು ಒಂದು ಬಡವ್ರ ಕನಸು ಏನಾಗಿರುತ್ತೆ ಅಂತಂದರೆ, ಒಂದು ಏನಪ್ಪ ಅಂತಂದರೆ ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇರಬೇಕು ಅಂತ ಎಲ್ರಿಗೂ ಕನಸಿರುತ್ತಲ್ವ? ಸೊ ಆ ಕನಸು ಯಾಕೆ ನಾವೆಲ್ಲ ಬಡವರು ಸೇರಿ ನನಸು ಮಾಡಬಾರ್ದು ಅಲ್ವಾ? ನಮಗೂ ಆಗುತ್ತೆ ಅಂತ ಒಂದು ಇದು ಇರುತ್ತೆ, ನಮಗೂ ಆಗುತ್ತೆ, ಅಯ್ಯೋ ಬೆಂಗಳೂರಲ್ಲಿ ಆಗಲ್ಲ ಬಿಡು ಅಂತಂದರೆ ಅದು ಆಗೋದೇ ಇಲ್ಲ, ಓಕೆನಾ? ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಇನ್ನು ಯಾರ್ಯಾರು ಡೇ ಬೈ ಡೇ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you thank you thank you so much ಅಂತಲೇ ಹೇಳ್ಬೋದು. ನಂದು ವೀಡಿಯೋದು ಯಾಕೆ ವಾಚ್ ಟೈಮ್ ಡಿಕ್ರೀಸ್ ಆಗ್ತಾ ಇದೆಯೋ ಗೊತ್ತಿಲ್ಲ, ನನಗೆ ಒಂಥರ ಅಳು ಬರಂಗೆ ಆಗ್ತಾಯಿದೆ. ಅದು ಏನು ಎತ್ತ ಅಂತ ನನಗೆ ಗೊತ್ತೇ ಇಲ್ಲ. Three thousand watch time complete ಆಗಿದ್ದು ಇದ್ದಕ್ಕಿದ್ದಂಗೆ ಟೂ ತೌಸಂಡ್ ಬಂದುಬಿಡ್ತು. ಬೇರೆಯವ್ರಿಗೆಲ್ಲ ಏನೇನೋ ಇಲ್ಲಿಗಲ್ ಕೆಲಸ ಮಾಡ್ತಾರೆ, ಬಟ್ ನಾನು ಇಷ್ಟು ಪ್ರಾಂಪ್ಟಾಗಿ ವೀಡಿಯೋ ಮಾಡಿ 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 ವಾಚ್ ಟೈಮ್ನ ಗಳು ಮಾಡ್ತಾಯಿದ್ದೀನಿ, ಅದು ಯಾಕೋ ಆಗ್ತಾನೇ ಇಲ್ಲ. ಹೋಗಲಿ ಬಿಡಿ, ನನ್ನ ಪ್ರಯತ್ನ ನಾನು ಯಾವತ್ತೂ ಬಿಡಲ್ಲ, ಓಕೆನಾ? ಬನ್ನಿ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾಯಿರ್ತೀನಿ. ರೇಷನ್ ಕಾರ್ಡ್ ಆಗಲಿ ಮತ್ತು Aadhaar card ಆಗ Aadhaar card sorry ration card ಆಗಲಿ, ವೋಟರ್ I D ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಇವಾಗ ನೋಡಿ ಮನೆದೇನು ಹೇಳ್ತಾ ಇದ್ದೀನಿ ಅದು ಸ್ವತಃ ನಾನೇ ಅಪ್ಲೈ ಮಾಡಿಕೊಂಡು ನಾನೇ ಮನೆ ಸೆಲೆಕ್ಟ್ ಮಾಡಿಕೊಂಡು ಎಲ್ಲನೂ ನಾನೇ ಮಾಡಿ ನಾವೇ ಈ ಥರ ಎಲ್ಲ ಮಾಡ್ತೀವಿ ಅಂತ ಹೇಳೋದಕ್ಕೋಸ್ಕರ ನಿಮಗೆ ನಾನು ಇಷ್ಟೆಲ್ಲ ಇದು ಮಾಡ್ತಾಯಿದ್ದೀನಿ. ಎಲ್ಲ ನಾನೇ ಮಾಡ್ಕೊಂಡಿದ್ದು ನೋಡಿ. ಸೊ ಇಂಥದ್ದೆಲ್ಲ ಆಫ್ಲೈನಲ್ಲಿ ನಂದು ಅದೇ ಕೆಲಸ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವುಗಳೇ ನೋಡಬೇಕು ನನ್ನ ವೀಡಿಯೋ ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಪ್ಲೀಸ್ ಹಾಗಾಗಿ ಏನು ಮಾಡಿ ಗೊತ್ತಾ, ಪ್ಲೀಸ್ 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 ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮನೆದು ಗೌರ್ಮೆಂಟ್ ಮನೆ, ಇದು ಬಂದುಬಿಟ್ಟು ನಿಮಗೆ ಎಲ್ಲೋ ಕೋಟಿ ಕೋಟಿ ಕೊಟ್ಟು ತಗೊಳ್ಳೋ ಮನೆ ಅಲ್ಲ ಇದು. ಇದು ಬಂದುಬಿಟ್ಟು ಒಂಚೂರು ಕೋಟಿಯಲ್ಲಿ ಒನ್ ಪರ್ಸೆಂಟ್ ಅಂತಲೇ ಅಂದ್ಕೊಳ್ಳಿ ಅಷ್ಟೇ. ಆ ಒನ್ ಪರ್ಸೆಂಟು ಜಾಸ್ತಿನೇ ಆಯಿತು ಅಂದ್ಕೊಳ್ಳಿ ಅಷ್ಟು, ಓಕೆನಾ? ಇದು ಬಂದುಬಿಟ್ಟು ಮನೆ ಗೌರ್ಮೆಂಟ್ ಮನೆ. ಗೌರ್ಮೆಂಟ್ ಮನೆ ಅನ್ನೋ ಥರ ಇರೋದೇ ಇಲ್ಲ. ನಂದೇನು ಒಳಗಡೆ ಟೈಲ್ಸ್ ಕಾಣಿಸ್ತಾ ಇದೆ ನೋಡಿ ಕೆಳಗಡೆ, ಅದೇ ಸೇಮ್ ಟೈಲ್ಸು ಆ ಮನೆಗೆ ಹಾಕಿರೋದು. ನಾನು ಸ್ವತಃ ಅಪ್ಲೈ ಮಾಡಿ ನಾನು ಸ್ವತಃ ತಗೊಂಡಿರೋದು. ಇವಾಗ ಲೋನ್ ಲೋನ್ ಪ್ರೋಸೆಸ್ಸು ನಡೀತಾ ಇದೆ. ಇವಾಗ ನಮಗೆ ಏನು, ಇವಾಗ ನಾವು ಇವತ್ತು ಲೋನ್ ಮುಗೀತು ಅಂದರೆ ಇವತ್ತೇ ರಿಜಿಸ್ಟ್ರೇಷನ್ ಇರುತ್ತೆ ನಂದು. ಆ ಹಂತಕ್ಕೆ ಬಂದು ನಿಂತಿದೆ. ಬಟ್ ನನಗೆ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ ನಾನು ಅದನ್ನು ಹೋಲ್ಡ್ ಇಟ್ಟಿದ್ದೀನಿ ಅಷ್ಟೇ. ಇವತ್ತು ನಾನು ಲೋನ್ ಪ್ರೊಸೆಸ್ ಮುಂದೆ ಮಾಡಿದೆ ಅಂತ ಅಂದರೆ ಇವತ್ತೇ ನನಗೆ ರಿಜಿಸ್ಟ್ರೇಷನು, ಇವತ್ತೇ ನನ್ನ ಮನೆಗೆ ಕೀನ ಹ್ಯಾಂಡ್ ಓವರ್ ಮಾಡ್ತಾರೆ. ಆ ಥರ ಮನೆ ಇದೆ. ತುಂಬ ಬೆಂಗಳೂರಲ್ಲಿ ತುಂಬ ಕಡೆಯೇ ಮಾಡಿದ್ದಾರೆ. ಇದು ಬಂದುಬಿಟ್ಟು ಗೌರ್ಮೆಂಟ್ ಕಡೆಯಿಂದ ಅಲರ್ಟ್ ಆಗಿರೋ ಮನೆ. ಇದು ಬಂದುಬಿಟ್ಟು ನಿಮಗೆ ಸಿದ್ದರಾಮಯ್ಯ ಇರುವಾಗಲೇ ಮಾಡಿರೋದು. ಇದು ಯಾವಾಗ ಅಂತಂದರೆ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಮಾಡಿರೋದು ಇದು. ಸಾರಿ, ಟ್ವೆಂಟಿ ಟ್ವೆಂಟಿ ಅನಿಸುತ್ತೆ. ಹಾಂ, ಟ್ವೆಂಟಿ ಟ್ವೆಂಟಿ ಕರೆಕ್ಟು. ಆವಾಗ ಮಾಡಿರೋದಿದು, ಲಾಕ್ಡೌನ್ಗಿನ ಮುಂಚೆ ಮಾಡಿರೋದು ನೋಡಿ. ಸೊ ಇವಾಗ ಮಾ ನಾವೆಲ್ಲ ವೇಟ್ ಮಾಡಿದ್ವಿ ಒಂದು ಮೂರು ನಾಲ್ಕು ವರ್ಷ. ಬಟ್ ನಿಮಗೆ ಇವಾಗ ಇವಾಗ ಮಾಡೋರಿಗೆ ತುಂಬ ಬೇಗ ಪ್ರೋಸೆಸ್ ನಡೀತಾ ಇದೆ. ಏನಪ್ಪ ಅಂತಂದರೆ ನೀವು ಇವಾಗ ಅಪ್ಲೈ ಮಾಡಿದ್ರಿ ಅಂತಂದರೆ ಈ ನೆಕ್ಸ್ಟ್ ಫಿಫ್ಟೀನ್ ಡೇಸಲ್ಲಿ ನಿಮಗೆ ದುಡ್ಡು ಕಟ್ಟೋರು ಬರುತ್ತೆ. ಇನ್ನು ನೆಕ್ಸ್ಟ್ ಫಿಫ್ಟೀನ್ ಡೇಸಲ್ಲಿ ನೀವು ಮನೆ ಸೆಲೆಕ್ಟ್ ಮಾಡ್ಕೋಬೋದು. ಈ ನೆಕ್ಸ್ಟ್ ಫಿಫ್ಟೀನ್ ಡೇಸಲ್ಲಿ ನಿಮಗೆ ಲೋನಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಇನ್ನು ಟೂ ಮಂತ್ಸಲ್ಲೆಲ್ಲ ನಿಮಗೆ ಮನೆ ತೊಗೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ನಾವೊಂದು ಮೂರು ವರ್ಷ ಆದರೂ ಕಾಯ್ದಿದ್ದೀವಿ. ಬಟ್ ಇವಾಗೆಲ್ಲ ದುಡ್ಡು ಕಮ್ಮಿ ನಿಮಗೆ. ಐವತ್ತು ಸಾವಿರ ಕಟ್ಟೋರಿಗೆ ಐವತ್ತು ಸಾವಿರ ಮಾತ್ರ ಕಟ್ಟಬೇಕು ನೀವು ಫಸ್ಟಿಗೆ. ಇದು ನೀವು ಫಸ್ಟಿಗೆ ಕಟ್ಟೋ ಹಾಗಿಲ್ಲ. ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳೇನೇನು ನೋಡಿ ಫಸ್ಟು. ಇದು ಗೌರ್ಮೆಂಟಿಂದ ಅಲರ್ಟ್ ಆಗಿರೋ ಮನೆ. ಇದನ್ನು ನೀವು ಯಾರು ಬೇಕಾದರೂ ಬಡವರು ಅಪ್ಲೈ ಮಾಡ್ಕೋಬೋದು. ಇದಕ್ಕೆ ಬೇಕಾಗುವ documents Aadhaar card, ration card, bank passbook ಮತ್ತು ವೋಟರ್ I D ಮತ್ತು residential certificate, caste income certificate, basic documents, ಓಕೆನಾ? ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಯಾರು ಬೇಕಾದರೂ ಆನ್ಲೈನಲ್ಲಿ ಅಪ್ಲೈ ಮಾಡ್ಕೋಬೋದು. ಇವತ್ತಿಗೂ ಆನ್ಲೈನ್ ಪೋರ್ಟಲ್ ಆನ್ ಆನಲ್ಲಿದೆ, ಅಂದರೆ ಆನ್ಲೈನ್ ಅಪ್ಲೈ ಮಾಡ್ಕೋಬೋದು ನೀವು, ಚಾಲ್ತಿಯಲ್ಲಿದೆ. ನೀವು ಇವತ್ತಿಗೂ ಇವಾಗಲೂ ಹೋಗಿ ಅಪ್ಲೈ ಮಾಡ್ಕೋಬೋದು. ಲ ಎಲ್ಲನೂ ಇವತ್ತಿಗೂ ಏನು ಇದಕ್ಕೆ ಅಂದರೆ ಜಾಸ್ತಿ ಪ್ರೋಸೆಸ್ಸು, ನೋ ಬ್ರೋಕ್ರೇಜ್. ಅವ್ರ ಕೈಯಲ್ಲಿ ದುಡ್ಡು ಕೊಡಬೇಕು, ಇವ್ರ ಕೈಯಲ್ಲಿ ದುಡ್ಡು ಕೊಡಬೇಕು ಅಂತ ಏನಿಲ್ಲ. ನೀವು ಹೋಗಿ ಗೌರ್ಮೆಂಟ್ ಬ್ಯಾಂಕಿಗೆ ದುಡ್ಡು ಕೊಡಬೇಕು, ಮನೇನ ನಿಮ್ದು ಹಾಕ್ಸ್ಕೊಳ್ಬೇಕು ಅಷ್ಟೇ. ಇಲ್ಲಿ ಯಾವುದೋ ಯಾವುದೇ ಕಾರಣಕ್ಕೆ ಯಾವ್ದು ಯಾರ್ದೋ ಕೈಯಲ್ಲಿ ದುಡ್ಡು ಕೊಡಬೇಕು ನಾವು ಅಂತ ಏನಿಲ್ಲ. ಸೊ ಸಖತ್ತಾಗಿ ಮನೆ ಇದೆ, ಒನ್ ಬಿ ಎಚ್ ಕೆ ಮನೆ ಇದೆ. ಹಾಲು, ಬೆಡ್ರೂಮು, ಕಿಚನು. ನಾನು ನಿಜ ನನಗೆ ಒಂದು ಲಕ್ಕಿಯೆಸ್ಟ್ ಪರ್ಸನ್ ಅಂತಲೇ ಹೇಳ್ಕೊಬೋದು. ಯಾಕಂದರೆ ಬೆಂಗಳೂರಲ್ಲಿ ಮನೆ ಮಾಡೋದು ಸುಲಭದ ಕೆಲಸ ಅಲ್ವೇ ಅಲ್ಲ ಅನ್ಕೊತೀನಿ. ಹೌದು, ಸ್ವಲ್ಪ ಬೆಂಗಳೂರು ಬಿಟ್ಟು ದೂರ ದೂರ ಇರುತ್ತೆ ಸರೌಂಡಿಂಗು, ಯಲಹಂಕ ಆಗಲಿ, ಆಮೇಲೆ ಅಗ್ರಹಾರ ಪಾಳ್ಯ ಆಗಲಿ, ಹೊರಮಾವು ಆಗಲಿ, ಮತ್ತು ಬೆತ್ತನಗೆರೆ ಈ ಥರ ಎಲ್ಲ ಇರುತ್ತೆ. ಬಟ್ ರೋಡ್ಸ್ ರೋಡ್ ರೋಡ್ ಸೈಡಲ್ಲೇ ಇದೆ, ಅಷ್ಟೊಂದೇನು ಒಳಗಡೆ ಏನು ಮಾಡಿಲ್ಲ ಅವರು. ರೋಡ್ ರೋಡ್ ಸೈಡಲ್ಲೇ ನಿಮಗೆ ಮನೆಗಳಿರುತ್ತೆ. ಇದು ಆನ್ಲೈನಲ್ಲಿ ಅಪ್ಲೈ ಮಾಡ್ಕೊಂಡ ತಕ್ಷಣ ನೀವು ಏನು ಮಾಡಬೇಕು ಅಂತಂದರೆ, ಫಸ್ಟು ನಿಮಗೆ ಒಂದು ಮೆಸೇಜ್ ಬರುತ್ತೆ. ಏನಪ್ಪ ಅಂತಂದರೆ ನಿಮಗೆ ಮನೆ ಸೆಲೆಕ್ಟ್ ಆಗಿದೆ. ಎಲ್ರಿಗೂ ಆಗುತ್ತೆ, ಲಕ್ ಅಂತ ಇದರಲ್ಲಿ ಏನಿಲ್ಲ, ಓಕೆನಾ? ಲಕ್ ಇದ್ದರೆ ಸಿಗುತ್ತೆ ಅಂತ ಏನಿಲ್ಲ. ಇದು ಎಲ್ರಿಗೂ ಟೋಟಲಿ ಯಾರು ಅಮೌಂಟ್ ಪೇ ಮಾಡ್ತಾರೆ ಎಲ್ರಿಗೂ ಸಿಗುತ್ತೆ. ಯಾರೂ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದನ್ನು ಹೇಳ್ತಾ ಇದ್ದೀನಿ ನಾನು. ಅಯ್ಯೋ ಲಕ್ಕಿದವ್ರಿಗೆ ಸಿಗುತ್ತೆ, ಇಷ್ಟೆಲ್ಲ ನಾವು ದುಡ್ಡು ಖರ್ಚು ಮಾಡಿ ಅಪ್ಲೈ ಮಾಡ್ತೀವಿ. ಓ ಇದಕ್ಕೆ ಏನಪ್ಪ ಅಂತಂದರೆ ನಿಮಗೆ ಅಪ್ಲೈ ಮಾಡೋಕ್ಕೆ ಒಂದು ನೂರು ರೂಪಾಯಿ ಆ ಥರ ತೊಗೋಬೋದು, ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ, ಓಕೆನಾ? ಅಪ್ಲೈ ಚಾರ್ಜಸ್ಸು ಅಂತ ಹೇಳ್ತೀನಿ, ಓಕೆನಾ? ನಾವು ಇಷ್ಟೆಲ್ಲ ಅಮೌಂಟ್ ಖರ್ಚು ಮಾಡಿ ಅಪ್ಲೈ ಮಾಡಿರ್ತೀವಿ, ಆಮೇಲೆ ನಮಗೆ ಮನೆ ಸಿಗುತ್ತೋ ಇಲ್ವೋ. ಆಮೇಲೆ ಇದು ನಿಮಗೆ ಫಸ್ಟ್ಗೆ ದುಡ್ಡು ಕಟ್ಟಂಗಿಲ್ಲ, ನೀವು ಮನೆ ಅಲರ್ಟ್ ಆದಮೇಲೆ ನೀವು ದುಡ್ಡು ಕಟ್ಟಬೇಕು. ಐವತ್ತು ಸಾವಿರ ಕಟ್ಟಬೇಕು ಫಸ್ಟಿಗೆ, ಯಾಕಂದರೆ ಮನೆ ನಮ್ದಾಗಿಸ್ಕೊಳ್ಬೇಕಲ್ವಾ. ಸೊ ಐವತ್ತು ಸಾವಿರ ಕಟ್ಟಿ ನೀವು ಮನೇನ ಬುಕ್ ಮಾಡ್ಕೋಬೇಕು. ಮನೆ ಬುಕ್ ಮಾಡ್ಕೊಂಡ್ಮೇಲೆ ನಿಮಗೆ ಲೋನಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಇದು ಬಂದುಬಿಟ್ಟು ನಿಮಗೆ ಲೋನಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಬಂದುಬಿಟ್ಟು ನಿಮಗೆ ಐದು ಲಕ್ಷಕ್ಕೆ ಲೋನ್ ಆಗುತ್ತೆ. ಸೊ ಇದು ಟೋಟಲ್ ಬಂದುಬಿಟ್ಟು ನಿಮಗೆ ಎಂಟು ಲಕ್ಷ. ಎಂಟು ಲಕ್ಷದಲ್ಲಿ ಒಂದು ಲಕ್ಷ ಅಲ್ಲೇ ಸ ಮನ್ನಾ ಅಂತ ಮಾಡಿದ್ದಾರೆ. ಏಳು ಲಕ್ಷ ಟೋಟಲು ಏಳು ಲಕ್ಷ. ಏಳು ಲಕ್ಷದಲ್ಲಿ ನೀವು ಆಲ್ರೆಡಿ ಐವತ್ತು ಸಾವಿರ ಕಟ್ಟಿರ್ತೀರ. ಸೊ ಆರೂವರೆ ಲಕ್ಷಕ್ಕೆ ಮಾತ್ರ ನಿಮಗೆ ಲೋನು. ಹೆಂಗಂದರೆ ನಿಮಗೆ ಐದೂವರೆ ಲಕ್ಷ ಲೋನ್ ಆಗಿಬಿಡುತ್ತೆ ಇದರಲ್ಲಿ. ಲೋನ್ ಅಂತಂದರೆ ನಿಮಗೆ ನಿಮ್ಮದು ಬ್ಯಾಂಕ್, ನಿಮ್ಮ ನಿಮ್ಮ ಬ್ಯಾಂಕ್ಗಳು ಯಾವುದಿದೆಯೋ ಅದು, ಇಲ್ಲ ಅವರೇ ಚೂಸ್ ಮಾಡಿ ಕೊಟ್ಟಿರ್ತಾರೆ, ಒಂದು ನಾಲ್ಕೈದು ಬ್ಯಾಂಕ್ ಕೊಟ್ಟಿರ್ತಾರೆ, ಅದರಲ್ಲಿ ನಿಮಗೆ ಲೋನ್ ಆಗುತ್ತೆ. ಆ ಲೋನ್ ಅಮೌಂಟ್ ತಂದುಬಿಟ್ಟು ನೀವು ಇಲ್ಲಿ ಕಟ್ಟರೆ ನಿಮಗೆ ಕೀ ಕೊಟ್ಬಿಡ್ತಾರೆ. ನಿಮಗೆ ಲೋನಿನ ಪ್ರೊಸೆಸ್ಸು ಒಂದು ಸೆವೆನ್ ಟು ಏಯ್ಟ್ ಇಯರ್ಸ್ದು ಲೋನಿಂಗ್ ಪ್ರೊಸೆಸ್ ಇರುತ್ತೆ ಅಷ್ಟೇ. ಇನ್ನು ಮನೆ ನಿಮ್ಮದಾಗುತ್ತೆ. ನೀವು ಬಾಡಿಗೆ ಆದರೂ ಕೊಟ್ಕೊಳ್ಳಿ, ನೀವಾದರೂ ಹೋಗಿರಿ, ಇರೋ ಥರನೇ ಇದೆ. ಆರಾಮಾಗಿ ಹೆಂಗಂದರೆ ನಿಮಗೆ ಒಂದು ಬೇಸಿಂಗ್, ವಾಷಿಂಗ್ ಬೇಸಿಂಗ್ ಫೆಸಿಲಿಟಿ ಆಗಲಿ, ವಾಶ್ರೂಮ್ ಫೆಸಿಲಿಟಿ ಆಗಲಿ, ಆಮೇಲೆ ಕಿಚನ್ ರೂಮ್ ಆಗಲಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಟೋಟಲಿ ಟೋಟಲಿ ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ನಿಜ ವರ್ತ್ ಅಂತಲೇ ಹೇಳ್ಬೋದು ಅದು. ನೀವು ಒಂದು ನೋಡಿ, ನಾನು ನನ್ನ ಹತ್ರ ವೀಡಿಯೋ ಇದ್ದರೆ ನಾನು ಲಾಸ್ಟಲ್ಲಿ ಕ್ಲಿಪ್ ಆ್ಯಡ್ ಮಾಡಿರ್ತೀನಿ. ನನ್ನ ಹತ್ರ ಎಲ್ಲ ಫೋನಲ್ಲಿ ಹೋಗಿಬಿಟ್ಟಿದೆ, ಸೊ ಹಾಗಾಗಿ ನನ್ನ ಹತ್ರ ವೀಡಿಯೋ ಇಲ್ಲ ಅನಿಸುತ್ತೆ. ಸೊ ಯಾರ್ಯಾರು ಅಮೌಂಟ್ ಹಂಗಂಗೆ ಪ್ಲೇ ಪೇ ಮಾಡಿದ್ದಾರೆ ಅವ್ರಿಗೆಲ್ಲ ಮನೇನ ನೀಟಾಗಿ ರೆಡಿ ಮಾಡಿ, ನೀರಿನ ಫೆಸಿಲಿಟಿ, ಕರೆಂಟ್ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಮತ್ತು ವಾಚ್ಮ್ಯಾನ್ ಫೆಸಿಲಿಟಿ, ನಾವು ಎಂಟ್ರಿ ಕೊಟ್ಟ ತಕ್ಷಣವೇ ಎಷ್ಟು ಚೆನ್ನಾಗಿ ಒಂದು ದೊಡ್ಡ ಅಪಾರ್ಟ್ಮೆಂಟ್ಗೆ ಬರ್ತಾ ಇದ್ದೀವೋ ಏನೋ ಅನ್ನೋ ಥರ ಒಂದು ಫೀಲ್ ಆಗುತ್ತೆ, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ನಾವು ಫಸ್ಟು ತೊಗೊಂಡಾಗ ಅಯ್ಯೋ ವರ್ತಿದೆಯೋ ಇಲ್ವೋ ವರ್ತಿದೆಯೋ ಇಲ್ವೋ ಅಂತ ನಾವು ಅನ್ಕೊತಾ ಇದ್ವಿ. ಬಟ್ ಇವಾಗ ಅವರೆಲ್ಲ ರೆಡಿ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನಿಜ ಯಾವಾಗ ಯಾವಾಗ ಇಲ್ಲಿ ಬರ್ತೀವೋ, ನಮ್ಮದು ಅಂತ ಯಾವಾಗ ಆಗುತ್ತೋ ಅಂತ ನನಗಂತೂ ಮಲ್ಕೊಂಡ್ರು ಎದ್ರೂ ಅದೇ ಚಿಂತೆಯಲ್ಲಿರ್ತೀನಿ ನಾನಂತೂ, ಹೇಗಾಗುತ್ತೋ, ಲೋನಿಂಗ್ ಲೋನಿಂಗ್ ಪ್ರೊಸೆಸ್ ಹೇಗಾಗುತ್ತೋ, ಯಾವಾಗ ಬರುತ್ತೋ, ಪೂಜೆ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಎಲ್ಲ ಅಂದ್ಕೊತಾ ಇರ್ತೀನಿ. ಸೊ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಸಖತ್ ನಿಜ ಸಖತ್ ಸೂಪರ್ ಆಗಿದೆ ಮನೆ ಮಾತ್ರ. ನಾವು ಇವಾಗ ಹೇಗೆ ಈ ಮನೇಲಿದ್ವೋ ಅದೇ ಥರ ಮನೆ ಇದೆ. ನಮಗೆ ಏನು ಈ ಥರ ಅಯ್ಯೋ ಗೌರ್ಮೆಂಟ್ ಮನೆ ಅಂದರೆ ಹಾಗಿರಲ್ಲ ಹೀಗಿರಲ್ಲ, ಕಿಟಕಿನೇ ಇರಲ್ಲ ಅದಕ್ಕೆ ಅಂತ ಎಲ್ಲ ಹೇಳಿರ್ತಾರೆ. ನಮಗೂ ಮೊದಲು ಇದೇ ಥರ ಬ್ರೈನ್ ವಾಶ್ ಮಾಡಿದರು. ಬಟ್ ನೋಡೋಣ, ಎಲ್ಲಿ ನಮಗೆ ಏಳು ಲಕ್ಷದಲ್ಲಿ ಎಲ್ಲಿ ಮನೆ ಸಿಗುತ್ತೆ ನಿಮಗೆ ಅದು ಹೇಳಿ. ಫಸ್ಟ್ ಆಫ್ ಆಲು ಏಳು ಲಕ್ಷದಲ್ಲಿ ಎಲ್ಲಿ ಮನೆ ಸಿಗುತ್ತೆ? ಎಲ್ಲೂ ಸಿಗಲ್ಲ ನಿಮಗೆ. ಅಪಾರ್ಟ್ಮೆಂಟ್ ಆದರೂ ಸಿಗ್ತಾ ಇದೆ ಅಲ್ವಾ? ಸೊ ಹಾಗಾಗಿ ಯಾರೂ ಹಿಂದೇಟು ಹಾಕಬೇಡಿ, ಎಲ್ಲರೂ ಆನ್ಲೈನಲ್ಲಿ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಂದು ಸಾರಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳು Aadhaar card, ration card, bank passbook, A P L R B P L ಎರಡೂ ಓಕೆ, ಓಕೆನಾ? ಮತ್ತು ರೇಷನ್ ಕಾರ್ಡು, ಮತ್ತು bank passbook, voter I D, ಮತ್ತು residential certificate, caste income certificate ಇಷ್ಟಿದ್ರೆ ಸಾಕು. ಎಸ್ ಸಿ ಎಸ್ ಟಿ ಅವ್ರಿಗೆ ಮತ್ತೆ ಒಂದು ಲಕ್ಷ ಕಮ್ಮಿ ಇದೆ. ಆ ಆರು ಲಕ್ಷದಲ್ಲೇ ಮತ್ತೆ ಒಂದು ಲಕ್ಷ ಕಮ್ಮಿ ಅಂದರೆ ಐದು ಲಕ್ಷ ಮಾತ್ರ ಇವ್ರು ಪೇ ಮಾಡಬೇಕು. ಸೊ ಇಂಥದ್ದೆಲ್ಲ ಫೆಸಿಲಿಟಿ ನೀವು ಬಿಡಬೇಡಿ ಅಂತ ಖಂಡಿತ ಖಂಡಿತ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು, ಪರ್ಸ್ನಲ್ ಇದರಿಂದ ನಾನು ಹೇಳ್ತಾ ಇದ್ದೀನಿ, ಯಾರು ಬಿಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ. ಮತ್ತು ಗೃಹಲಕ್ಷ್ಮಿ ದುಡ್ಡು ಅವ್ರ ಹತ್ರ, ಗೌರ್ಮೆಂಟ್ ಹತ್ರ ದುಡ್ಡೇ ಇಲ್ವಂತೆ, ಹಾಗೆ ಹೀಗೆ ಅಂತ ಯಾರು ಅನ್ನೋಕ್ಕೆ ಹೋಗಬೇಡಿ, ಎಲ್ರಿಗೂ ಬರುತ್ತೆ. ಒಂದು ಮಂತ್ ವೇಟ್ ಮಾಡಿ. ಗೌರ್ಮೆಂಟಿಂದ ಒಂದು ದುಡ್ಡು ತಿನ್ನಬೇಕು ಅಂದ್ರೂ ಋಣ ಇರಬೇಕು. ನಾವು ಬಿಟ್ಟಿಯಾಗಿ ತಿಂತಾಯಿದ್ದೀವಿ ಅಂತಂದರೆ ಏನೇನೋ ಮಾತಾಡಬಾರ್ದು. ವೇಟ್ ಮಾಡಿ, ವೇ ಸಿಗುತ್ತೆ. ಲೇಟ್ ಆದ್ರೂ ಅವ್ರು ಒಂದೇ ಸಾರಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ವೇಟ್ ಮಾಡೋಣ. ಯಾರು ಏನಂದರೆ ಬೇರೆ ಬೇರೆ ಏನೇನೋ ಥರ ಮಾತಾಡಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಆದಷ್ಟು ಈ ವಿಡಿಯೋ ಶೇರ್ ಮಾಡಿ, ಆದಷ್ಟು ಆದಷ್ಟು ಬಡವ್ರಿಗೆ ತಲುಪಲಿ ಈ ವಿಡಿಯೋ ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಬಾಯ್ ಬಾಯ್, ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ ಅಲ್ವ.